ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿ, ಬೆಳಗ್ಗೆ ನಾನು 8:30 ಆಗೈತಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನೋಡ್ರಿ, ಎಲ್ಲ ಕೆಲಸ ಅಂತೂ ಆಗೈತಿ, ಅಡ್ಗೆ ಕೆಲಸ. ಇವಾಗ ಏನಿದ್ರು ಫಕ್ತ ಮ್ಯಾಲಿನ ಕೆಲಸ ಎಷ್ಟು ಬಾಕಿ ಐತೆ ನೋಡ್ರಿ. ಮ್ಯಾಲಿಂದ ದೌಂತಿ ಅರ್ಬಿ ಹೋಗ್ಯದ, ಬಟ್ಟೆ ಹೋಗ್ಯದ, ಇದೇ ಇಷ್ಟ ಐತ್ರಿ. ಆಮೇಲೆ ನಮ್ಮ ರಚ್ಚು ನೋಡ್ರಿ ಇಲ್ಲಿ ಆಟಾಗತ್ತ ನೋಡ್ರಿ. ನಾನು ಇನ್ನ ಕಸ ಹುಡುಕ್ಬೇಕು, ಎಲ್ಲ ಮಾಡ್ಬೇಕ್ರಿ. ಯಾಕಂದ್ರೆ ಜಸ್ಟ್ ಇನ್ನಾಗ ನಾನು ಆಕಿ ದುಕಾನ್ಗೆ ಹೋಗಿ ಬಂದೀವ್ರಿ. ಬಂದ್ರು ನೋಡ್ರಿ ಆಕಿನು. ರಚ್ಚು ಅನ್ನೋದ್ರಾಗ ರಚ್ಚು ಮ್ಯಾಲ ಬರ್ತಾಳ್ರಿ ಆಕಿ ಕುಂದ್ರಾಕ್ ನೋಡ್ರಿ. ಆಕಿ ನಾನು ದುಕಾನ್ಗೆ ಹೋಗಿ ಬಂದೀವಿ, ಹಾಲಿನ ಪ್ಯಾಕೆಟ್ ತೊಗೊಂಬಂದೀವಿ. ಆಕಿನ ಕೈಯಾಗ ನೋಡ್ರಿ, ನಾ ರೊಕ್ಕ ಕೊಡಾರ್ಗ ಕೈಯಾನು ಬಾಯಾಗ ಹಾಕೋತಾವತ್ತೆ, ಕಸ್ಕೊಳಕತ್ತೀನಿ ಅಂದ್ರು ಭೀ ಕೊಡಾರ್ಗ್ಯಾಳ ನೋಡ್ರಿ. ಹ್ಯಾಂಗೆ ಮುಚ್ಚಿಟ್ಕೋತಾಳ, ಕಸ್ಕೋತಾಳ ಅಂದ್ರಿ. ಹಾಯ್ ಮಾಡ್ರಚ್ಚು, ಹಾಯ್, ಗುಡ್ ಮಾರ್ನಿಂಗ್ ಅನ್ನ ಎಲ್ಲರಿಗೂ. ಗುಡ್ ಮಾರ್ನಿಂಗ್ ಅನ್ನ. ಹಾಯ್ ಒಂದೇ ಗೊತ್ತದ್ರಿ ಆಕಿಗೆ, ಹಾಯ್. ಆಮೇಲೆ ಅವ್ರ ಪಪ್ಪ ಒದರ್ತಾಳ್ರಿ, ಅವ್ರ ಪಪ್ಪ ಒಂದೇ ಗೊತ್ತದ್ರಿ. ಅದಕ್ಕೆ ಬಿಟ್ಟು ಮತ್ತೇನು ಗೊತ್ತಿಲ್ರಿ ಆಕಿಗೆ. ರಾಯಣ್ಣು ಬಟ್ಟೆ ಉಟ್ಕೊಳಕತ್ತಾನ್ರಿ, ಅವನು ಜಳಕ ಮಾಡ್ಯಾನ. ಆಮೇಲೆ ನಮ್ಮ ಶಾದುಗ ನೀರು ಬಳಸ್ಕೊಟ್ಟಿನಿ, ಆಕಿನೂ ಜಳಕ ಮಾಡತ್ತಾಳ್ರಿ. ನಾ ತೊಳಿತೀನಿ ಅಂದ್ರೆ ಅವಲ್ಲ, ನಾನೇ ತೊಗೋತೀನಿ ಅಂತೇಳಿ ಆಕಿನ ಜಳಕ ಮಾಡತ್ತಾಳ ನೋಡ್ರಿ. ಇವಾಗ ನೋಡ್ರಿ ಚಾ ಮಾಡ್ಬೇಕು ನಾನು. ಚಾ ಮಾಡಿ ಚಾ ಕುಡಿಬೇಕ್ರಿ. ಚಾ ಕುಡ್ದು ಆಮೇಲೆ ರಾಯಣಗ ಟಿಫಿನ್ ಕಟ್ಟಿಟ್ಟೀನಿ ಅವನಿನು. ಬರೀ ನೀರು ಬಾಟ್ಲಿ ತುಂಬಬೇಕು, ಇನ್ನೂ ದವಂತಿ ಅದ ರೀ. ಆಮೇಲೆ ನೋಡ್ರಿ ಅಲ್ಲಿ ಅಡುಗೆ ಮಾಡಿ ನೋಡ್ರಿ. ಇವತ್ತು ಅವರಿಗೆ ಹೊಲಕ್ಕೆ ಬುತ್ತಿ ಕಟ್ಟಾಕ ಏನೇನು ಮಾಡೀನಂದ್ರೆ ನಾನು ಇದು ಮಾಡೀನಿ ರೀ, ಸುಮ್ ಕುಂದ್ರು, ಹುರ್ಲಿ ಗಟ್ಟಿ ಬ್ಯಾಳಿ ಮಾಡೀನಿ ರೀ. ಆಮೇಲೆ ರೊಟ್ಟಿ ಮಾಡೀನಿ, ಆಮೇಲೆ ಒಂದಿಷ್ಟು ಅನ್ನ ಮಾಡೀನಿ ರೀ. ಒಂದೆರಡು ಟಮಾಟಿದ್ದು ಕುದಿಸ್ಕೆರೆ ಇಟ್ಟಿನಿ ರೀ. ಅವಕ್ಕೆ ಟಮಾಟಿ ಸಾರು ಮಾಡ್ಬೇಕಂತೇಳಿ, ಚಂತ ನಮ್ಗೆ ಉಳ್ಳಕ್ಕೆ ಬರ್ತದೆ ಅಂತೇಳಿ, ರಚ್ಚುಗ ಆಮೇಲೆ ರಾಧಿಕಾಗ ಸಾರು ಬೇಕಲ್ರಿ, ಅದಕ್ಕಲ್ಲಿಗೆ ಬರ್ತದೆ ಅಂತೇಳಿ ಅದು ಕುದಿಸಿಟ್ಟಿನಿ ರೀ. ಅದು ಒಂದು ಸ್ವಲ್ಪ ಪಾಣೆ ಹೊಡಿಬೇಕ್ರಿ. ಇನ್ನೂ ಮಾಡಿಲ್ಲ ರೀ ಟಮಾಟಿ ಸಾರು, ಬರೀ ಕುದಿಸಿಟ್ಟಿನಿ ರೀ. ಬರ್ರಿ ಇವಾಗ ನಾನು ಚಾ ಮಾಡ್ತೀನಂತ. ಆಮೇಲೆ ನಮ್ಮ ರಾಯಣ್ಣ ನೋಡ್ರಿ ಇಲ್ಲಿ ರೆಡಿ ಆಗ್ಲಾಗತ್ತ ನೋಡ್ರಿ ಅವನು. ಆಮೇಲೆ ನಮ್ಮ ಚಾದು ಹೊರಗೆ ಮೈ ತೊಗೊಳಕತ್ತಾಳ್ರಿ. ರಾಯಣ್ಣ ನೋಡ್ರಿ ಇಲ್ಲಿ. ಅಬ್ಬು ರೆಡಿ ಆದಿ? ಟಾಯ್ ಕಟ್ಟಬೇಕೇನು? ನಾ ಕಟ್ತೀನಿ, ಚಾ ಕುಡಿಯೋ ಮತ್ತೆ ಹೊಲಸತ್ತ ತೆಗೆದಿಡು. ಇವಾಗ ಅವನು ರೆಡಿ ಆಗ್ಯಾನ್ರಿ. ಇವಾಗ ಚಾ ಕುಡಿತೀರಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ಚಾ ಮಾಡಿ ಚಾ ಕುಡಿತೀನಿ. ರೊಕ್ಕ ಎಲ್ಲ ತಳಗ ಒಕ್ಕಾಡ್ಬಿಟ್ಟಳ್ರಿ ಆಕಿ. ರಚ್ಚು ಭಾಳ ಬೆರಿಕೆ ಆಗ್ಯಾಳ್ರಿ, ಯಾಕಂದ್ರೆ ಅವ್ರ ಪಪ್ಪ ಎಲ್ಲ ಅಡಿಕೆ ಅದ ರೀ ಆಕಿಗೆ. ಅದಕ್ಕೆಲಾಗ ಆಟ ಇದು ಮಾಡ್ತಾಳ್ರಿ ಆಕಿ. ಹೊಡೆಯಲ್ಲ ಬಡಿಯಲ್ಲ ಏನೂ ಮಾಡಂಗಿಲ್ಲ ರೀ, ಬೆದರ್ಸಲ್ಲಲ್ರಿ. ಅದಕ್ಕಲ್ಲಿಗೆ ಆ ರೀತಿ ಮಾಡ್ತಾಳ ನೋಡ್ರಿ ಆಕಿ. ಏನ್ರಿ ಆಕಿಗೆ ಕೇಳೋದಿತ್ತಂದ್ರೆ ಆಕಿ ಎಲ್ಲ ಬಿಸಾಡ್ ಬಿಸಾಡ್ ಒಕ್ಕಾಡ್ ಬಿಡ್ತಾಳ್ರಿ. ಏನು ನೋಡಂಗೆ ಇಲ್ಲ ಆಕಿ. ಮೊಬೈಲ್ ಅಲ್ಲಿ ಏನೇ ಅಲ್ಲಿ ಕೈಯಾಗ ಶೀಟ್ ಬತ್ತಂದ್ರೆ ಒಕ್ಕಟದೇ ರೀ ಆಕಿ ಅಂತರು. ಬರ್ರಿ ಇವಾಗ ನಾವು ಚಾ ಮಾಡೋಣಂತ. ಚಾ ಮಾಡಿ ಚಾ ಕುಡ್ತೀನಿ ರೀ ನಾನು ಇವಾಗ ಫಸ್ಟ. ಯಾಕಂದ್ರೆ ಬೆಳಗ್ಗೆ ಚಳಿ ಭಾಳ ಅದ ರೀ ನಮ್ಮ ಕಡೆ ಅಂತೂ. ಥಂಡಿ ಅಂತೂ ಥಂಡಿ ಅದ ನೋಡ್ರಿ, ಅಷ್ಟು ಥಂಡಿ ಐತಿ. ಅದಕ್ಕಲಾಗೆ ಅಗಳಗಳೇ ಅವ್ರಿಗೆ ಇನ್ನ ಈಗ ಮೈ ತೊಗೊಂಡಾರ್ರಿ ಅವರು 8:30ಗೆ. ಯಾಕಂದ್ರೆ ರಾಯಣ್ಣ ಸಾಲಿ ಅದಲ್ರಿ, ಅದಕ್ಕಲಾಗೆ ಒಂದು ಸ್ವಲ್ಪ 8 ತಡ ಮಾಡಿ ತೊಳೆದೇನಿ ರೀ ಅವ್ನಿಗೆ ನಾನೇ. ಥಂಡಿ ಅದಲ್ರಿ, ಥಂಡ್ಯಾಗ ಚಳಿ ಬಿಡ್ತದೆ ಅಂತೇಳಿ. ಇವಾಗ ಜಳಕ ಮಾಡ್ಯಾನ, ಚಾ ಕುಡಿದು ಆಮೇಲೆ ರೆಡಿಯಾಗಿ ಅವನು ಹೋಗ್ತಾನೆ ರೀ. 9ಕ್ಕೆ ಏನಂತ ಕಮ್ಮಿ ಇರ್ತದೆ, ಅವಾಗೆ ಹೋಗ್ತಾನೆ ರೀ ಸಾಲಿಗೆ ಅವ. ಸದಾ ರಚ್ಚ ಅಣ್ಣ ಹೊಂಟ ನೋಡಲ್ಲಿ, ಬಾಯ್ ಮಾಡು. ಹೋದಲ್ಲ ರೀ ಬೀಳ್ತಿ.
ನಮ್ಮ ರಾಯಣ್ಣ ಹೋಗ್ಯಾನ, ಈಕಿ ಬಾಯ್ ಮಾಡಿದ್ರು ಅವನಿಗೆ. ಇವಾಗ ನೋಡ್ರಿ ಆಡ್ಲತ್ತಾವ್ರಿ. ರಜು ಅಣ್ಣ ಬಾಯ್ ಮಾಡ್ದಿ, ಟಾಟಾ ಮಾಡಿದಿ ನೋಡ್ರಿ. ನಮ್ಮ ಶಾದನು ಮೈ ತಕೊಂಡಾರ, ಇವತ್ತು ಪತ್ತ ಹೊಡ್ಕೊಂಡಾಡ್ರಿ ನಮ್ಮ ರಾಯಣ್ಣ ಹೊಡ್ಕೊಳಗತ್ತನ. ಇವಾಗ ನೋಡ್ರಿ ನೀರು ತುಂಬಿಟ್ಟಾರ್ರಿ ಅವ್ರು ಅವಾಗೆ. ನಾನು ಬಟ್ಟೆ ತೆಗಿಬೇಕ್ರಿ, ಇನ್ನೂ ಬಟ್ಟೆ ಅದಾವು. ಅಲ್ಲ ರಚ್ಚು, ಇಲ್ಲ ನೋಡು, ಕಿಲೋಡಿಗ ಅಣ್ಣ ಅಣ್ಣ ಬಾಯ್ ಮಾಡ್ದಿ, ಬಾಯ್ ಮಾಡ್ದಿ, ಹ್ಯಾಂಗ ತಿತ್ತೆ ಆತಳಿ ಅಯ್ಯೋ. ನೋಡ್ರಿ ಫ್ರೆಂಡ್ಸ, ನಮ್ಮ ರಚ್ಚು ಇನ್ನಾಗ ಜಸ್ಟ್ ಮಕ್ಕೊಂದೆದ್ರು ನೋಡ್ರಿ. ನಾನು ಬಟ್ಟೆ ತೆಗೆದ್ರಿ, ಆಮೇಲೆ ಬಾಂಡೆನೂ ತೆಗ್ದ, ಕಸನೂ ಹುಡ್ಕೊಂಡಿನ್ರಿ, ಎಲ್ಲ ಕೆಲಸ ಆಯ್ತು ನೋಡ್ರಿ ಜಸ್ಟ್ ಇನ್ನಾಗ. ನಾನು ಮುಂಜಾನೆ ಹಿಡ್ದು ಚಂದ ಇದ್ರಿ. ಈಗ ನೋಡ್ರಿ ನನಗೆ ಯಾಕೆನ್ ತಣ್ಣ ತಂಡಿ ಉರಿ ಬಂದವ್ರಿ ಯಾಕೇನು. ಬಾಯಾಗ ಹಾಕೋಬೇಡ, ರೊಕ್ಕ ಬಾಯಾಗ ಹಾಕೊಲ್ತಾಳ್ರಿ. ರೊಕ್ಕ ಕೊಟ್ಟಿನ್ರಿ ಆಡ್ಲಕ್ಕಂತೇಳಿ, ಅದಕ್ಕೆ ರೊಕ್ಕ ಬಾಯಾಗ ಹಾಕೊಲ್ತಾಳ ನೋಡ್ರಿ. ಲೋಡ್ ಕೊಟ್ರೆ ಎರಡು ತುಕುಡಿ ಮಾಡ್ತಾಳಲ್ರಿ, ಹರಿತಾಳ್ರಿ ಈಕಿ. ಈಗ ರಚ್ಚು ಹೊಡಿತೀನಿ ನೋಡ್ನ, ಒಕ್ಕ ಇವು ಹಾಕೋಬೇಡ ಬಾಯಾಗ, ಗಂಟ್ಲ ಸಿಗ್ತದ. ನನಗೆ ನೆಗಡಿ ಬಂದಂಗಾಗಿತ್ತು, ಏನೋ ಅನ್ಸಿತಿಲ್ರಿ ಅಂತ ಪರಿ. ಇವಾಗಂತೂ ಉರಿ ಆಮೇಲೆ ತಣ್ಣ ತಂಡಿ ಚಳಿ ಭಾಳ ಬೀಳಾಕತ್ತಾವ್ರಿ ಈಗಂತೂ. ಒಂದು ಹೋಗಿ ಗುಳಿ ಹತ್ತ ತೊಗೊಂಬಂದು ನುಂಗ್ಬೇಕನ್ನತ್ತೀನಿ ರೀ. ಏನಾಗ್ತದೇನೋ ಇಲ್ಲ ಸಂಜೆ ಮಾಡಿ ಅವ್ರು ಬರ್ನ ತಾನೇ ತೊಗೊಂಬರ್ತಾರೆ ಇಲ್ಲಿಕಂದ್ರೆ ಅಲ್ಲಿ ತನಕ ಹೊಚ್ಕೊಂಡ್ ಮುಕ್ಕೊಳ್ಳೋದ್ರಿ. ನೋಡ್ರಿ ಕಣ್ಣ ನೀರು ತಾನೇ ಹೊಂಟವ್ರಿ. ಯಾಕಂದ್ರೆ ಚಳಿ ಉರಿ ಬಂದು ಅಂದ್ರೆ ಐತ್ರಿ, ಕಣ್ಣ ನೀರೇ ಬರ್ತಾವ್ರಿ ತಾನೇ. ಇದಕ್ಕಾಗಿ ಕಾವಿಗಾಗಿ ಕಣ್ಣ ನೀರು ಬರ್ತಾವ್ರಿ, ಅಷ್ಟಿದ ಆಗ್ತದ. ಉರಿ ತಣ್ಣ ತಂಡಿ ಬಿಡತೈತೆ ನೋಡ್ರಿ. ಯಾಕೇನೋ ಮುಂಜಾನೆ ಚಂದ ಇದ್ದಾವ, ಇಗ್ದುಮ್ಲೆ ಹಿಂಗೈತೆ ನೋಡ್ರಿ ಒಮ್ಮಿಗೆ. ನಮ್ಮ ರಚ್ಚು ಆಡತ್ತಾವಳ್ರಿ, ನಮ್ಮ ಶಾದು ಹೊರಗೆ ಹೋಗ್ಯಾಳ ಆಡ್ಕೋತು. ಹಾಯ್. ಇವಾಗ ಮಕ್ಕೋಬೇಕಂದ್ರೆ ಈಕಿ ಮಕ್ಕೊಳಲ್ಲಲ್ರಿ, ಜಸ್ಟ್ ಇನ್ನಾಗೆ ಮಕ್ಕೊಂಡಿದ್ದಾಳ. ಅದಕ್ಕೆ ಆಕಿ ಮಕ್ಕೊಳಲ್ಲ ಅಂತೇಳಿ ನಾನು ಮಕ್ಕೊಳಲ್ಗೇನ್ರಿ. ಮತ್ತೆ ಇದ್ರ ಕಡೆ ಆಕಿ ಹೊರಗೆ ರೋಡ್ ಮೇಲೆ ಹೋತಾಳ್ರಿ ನಾ ಮಕ್ಕೊಂಡಂದ್ರ. ಅದಕ್ಕೆಲ್ಲಾಗೆ ಮಕ್ಕೊಳಲ್ಗೇನ್ರಿ. ನಾನು ಆಕಿ ನೋಡ್ಕೋತೆ ಕೂತೀನಿ ಆಕಿನ ಸಲ್ಯಾಕ. ಅಲ್ಲ ರಚ್ಚು, ರೊಕ್ಕ ಸಿಕ್ಕು ಎಲ್ಲವ? ಹಾಂ, ತೊಗೊಂಡಾಡು. ಜಸ್ಟ್ ಇನ್ನಾಗ ಒಗದು ಹಾಕಿ ನೋಡ್ರಿ ಬಟ್ಟೆ ಅಂತ. ನಾನು ಒಂದು ಸ್ವಲ್ಪ ಲೇಟ್ ಆಯ್ತು ರೀ, ಯಾಕಂದ್ರೆ ತಣ್ಣ ತಣ್ಣ ಬಿಟ್ಟಿವಲ್ರಿ, ಅದಕ್ಕೆ ಒಂದು ಸ್ವಲ್ಪ ಬಿಸ್ಲಾಗ ಕೂತಿದ್ದೆ ಇಟ್ಟತನ ಕೂತ್ಕೆರೆ. ಇನ್ನು ಈಗ ಬಟ್ಟೆ ಐತಾವ, ಬಾಂಡ್ಯ ಬಟ್ಟೆ ಇನ್ನ ಈಗ ಮಾಡೋದು ನೋಡ್ರಿ ನಾನು ಮಾಡಿಕೆರೆ. ಇವಾಗ ಊಟ ಮಾಡ್ಬೇಕ್ರಿ, ನಾ ಊಟ ಮಾಡಿಲ್ರಿ. ಟೈಮ್ ಒಂದು 12:30 ಎಲ್ಲ ಐತ್ರಿ. ಇವಾಗ ಊಟ ಮಾಡ್ಬೇಕ್ರಿ. ಹೂವು ರೊಕ್ಕ ತೆಗ್ಯಾವ, ರೊಕ್ಕ ಇಲ್ಲ? ಹಾಂ, ಇಲ್ಲವ. ಏನು ತಿನ್ನತ್ತೀವಿ? ಆ ಆ ಏನೋ ತಿನ್ನತ್ತಾಳ್ರಿ ಈಕಿ. ರೊಕ್ಕ ತಳಗ ಕಟ್ಟಾಳ, ನಾ ರೊಕ್ಕನೇ ಬಾಯಾಗ ಹಾಕೊಂಡಾಳ ಏನು ಮಾಡ್ತ್ರಿ ಈಕಿ. ಅಲ್ಲ ರಚು? ಹ್ಞೂ, ನಿಮ್ದೆಲ್ಲರದು ಊಟ ಆಗ್ಯದ ಅನ್ಕೋತೀನಿ. ನಮ್ದು ಊಟ ಆಗಿಲ್ಲ ನೋಡ್ರಿ, ನಾವು ಊಟ ಮಾಡ್ಬೇಕು ನಾವು. ಬರ್ರಿ ಇವಾಗ ಊಟ ಮಾಡೋಣಂತ. ನೋಡ್ರಿ ಫ್ರೆಂಡ್ಸ, ಇವಾಗ ಹೊತ್ತು ಮುಳುಗೈತೆ ನೋಡ್ರಿ, 5:30 ಆಗೈತಿ. ನಮ್ಮ ರಾಯ ಬಂದು ಸಾಲಿದ್ ಬಂದು ಎಬ್ಸ್ಯಾನ್ರಿ ನಮ್ಗೆ. ಗೋಳಿ ತೊಗೊಂಡು ಮಕ್ಕೊಂಡಿದ್ದೆ ನಾವು, ಎಚ್ಚರಿಕೆನೇ ಆಗಿಲ್ರಿ ಹೇಳ್ಬೇಕಾದ್ರೆ.
ಅವ ಬಂದು ಸಾಲಿದ್ ಬಂದು ಎಬ್ಬಿಸಿದ್ರಿ. "ಏಳು ಮಮ್ಮಿ, ಟೈಮ್ ಆಗ್ಯದ, ನಾ ಸಾಲಿದ್ ಬಂದಿನ" ಅಂತೇಳಿ. ರಚ್ಚು, ನಾನು, ಶಾದ ಎಲ್ಲರೂ ಮುಕ್ಕೊಂಡಿದ್ದೇವ್ರಿ. ಅವ ಬರ್ನ ಎಬ್ಸನ ಎದಿಕೆರೆ ಕಸ, ಒಂದು ಎರಡೇ ಬಾಂಡೆ ಇದ್ದು ರೀ, ಮುಂಜಾನೆ ತಿಕ್ಕಿದ. ಅದಕ್ಕಾರ ಒಂದು ಎರಡು ಪ್ಲೇಟ್ ಇದ್ದು, ಅವು ಎಷ್ಟು ತೊಳ್ಕೊಂಡ, ಕಸ ಹುಡ್ಕೊಂಡ. ಆಮೇಲೆ ಇವಾಗ ಸಂಜೆ ಅಡುಗೆ ಮಾಡ್ಬೇಕು ನೋಡ್ರಿ, ಇನ್ನೂ ಏನು ಮಾಡಿಲ್ಲ, ಈಗ ಮಾಡ್ಬೇಕು ಸಂಜೆಗೆ ಏನ್ರಿ, ಅವ್ರಿಗೂ ಹೊಸ ಹೋಗ್ಯದತ್ರಿ. ಅದಕ್ಕೆ ಬರೇ ಇದು ಅದ ರೀ, ಅನ್ನ ಐತಿ, ಒಂದು ಸ್ವಲ್ಪ ತತ್ತಿ ಸಾರು ರೀ, ಇಲ್ಲ ಟಮಾಟಿ ಸಾರು ಏನ್ರಿ ಮಾಡ್ಬೇಕನ್ನತ್ತೀನಿ. ತತ್ತಿ ಇಲ್ಲಿ ದುಕಾನ್ ಮುಚ್ಚದಂತ್ರಿ, ಅದಕ್ಕಲ್ಲಿಗೆ ತತ್ತಿ ತರೋದಾಗಲ್ಲ. ಆ ಕಡೆ ದೂರ ಅದ ರೀ ದುಕಾನ್ ಒಂದು ಸ್ವಲ್ಪ, ಅಲ್ಲಿ ಹೋಗಿ ತರ್ಬೇಕಾಗ್ತದ. ರಾಯಣಾದ್ರು ಅವನಾಗೆ ದೂರ ಆತ ಒಲ್ಲಲ್ಲತನ್ರಿ ಅವನು. ಅದಕ್ಕೆ ಅವ್ರ ಪಪ್ಪ ಬರತ್ತ ನಿಂತಿದ್ದಾರೆ, ಅವ್ರ ಪಪ್ಪ ತರ್ತಾರೇನಂತೇಳಿ. ನಾವು ಮಧ್ಯಾಹ್ನ ಕಡೆಗೆ ಅವ್ರ ಪಪ್ಪ ಬಂದು ಗೋಳಿ ಕೊಟ್ಟು ಮಾಡಿ, ನಾವು ಗೋಳಿ ತೊಗೊಂಡಿದ್ದೇವೆ ರೀ. ಯಾಕಂದ್ರೆ ಅಲ್ಲಿದ್ದು ಬಂದಿರ್ರಿ ಅವರು, ನನಗೆ ಕೇಳಿದ್ರು ಏನಾಗ್ಯದ ಅಂತೇಳಿ. ನನಗೆ ತಂಡಿ ತಂಡಿ ಉರಿ ಬಂದವ ಅಂತ ಹೇಳಿದ್ರು. ನಾನು ಚಳಿ ಬಿಟ್ಟವ ಉರಿ ಬಂದವ ಅಂತ ಹೇಳ್ದೆ. ಅದಕ್ಕೆ ಅಲ್ಲಿದ್ದು ಬಂದ್ಕೆರೆ ಅವರು ಮೆಡಿಕಲ್ಗೆ ಹೋಗಿ ಗೋಳಿ ತಂದು ಮಾಡಿ ಕೊಟ್ರಿ. ಕೊಟ್ಟ ಬಳಿಕ ನಾ ತೊಗೊಂಡು ಮುಕ್ಕೊಂಡ್ ಬಳಕೆ ಅವರು ಹೋದ್ರಿ ಕಬ್ಬಿಗೆ ಹೊಳ್ಳಿ ವಾಪಸ್ ಬಂದ್ಕೆರೆ. ಬಂದು ತೊಗೊಂಡು ಮಾಡಿ ಮುಕ್ಕೊಂಡಿದ್ದೆವು. ಮುಕ್ಕೊಂಡ್ಕೆರೆ ಒಂದು ಸ್ವಲ್ಪ ಉರಿ ಜ್ವರ ಕಮ್ಮಿ ಆಗ್ಯಾವ್ರಿ, ಗೋಳಿ ತೊಗೊಂಡ್ರೆ ಒಂದು ಸ್ವಲ್ಪ ಕಮ್ಮಿ ಆತಾವ ಅಂತ ಹೇಳಿದ್ರು. ಅದಕ್ಕೆ ಕಮ್ಮಿ ಆದು ರೀ ಜ್ವರನು. ಕಮ್ಮಿ ಆದ ಬಳಿಕ ನಾವು ಮುಕ್ಕೊಂಡಿದ್ದೇವ್ರಿ. ಇನ್ನ ರಾಯ ಬಂದು ಎಬ್ಬಿಸಿದ್ರಿ. ಅವಾಗ ಅವ ಎಬ್ಬಿಸ್ ಬಳಿಕ ಅವಾಗ ಎದ್ದಿ ನೋಡ್ರಿ. 5ಕ್ಕೆ ಬರ್ತಾನ್ರಿ ಅವನ್ ಸಾಲಿದು. ಅಲ್ಲಿ ಸಾಲಿ 4:30ಗೆ ಬಿಡ್ತದ್ರಿ ಅವನಿಗೆ. ಇಲ್ಲಿ ಬರ್ಲಾಕ ಒಂದು ಸ್ವಲ್ಪ ಲೇಟ್ ಆಗ್ತದ್ರಿ. ಯಾಕೆ ಎಲ್ಲ ಚುಕ್ಕಳು ಹೋಗೋಣ ಬಸ್ ಬಿಡ್ತಾರ್ರಿ ಅಲ್ಲಿದು. ಅಲ್ಲಿ ಊರನ್ ಚುಕ್ಕಳೆಲ್ಲ ಹೋದ್ರಂದ್ರ ಬಸ್ ಬಿಡ್ತಾರ್ರಿ. ಅವಾಗ ಬಂದ್ ಕೆರೆ ಅವಾಗ ಬಸ್ ಬಿಟ್ಟು ಇಲ್ಲಿ ಬರ್ಲಕ್ಕ ಇದಾಗ್ತದ್ರಿ ಅವ್ರಿಗೆ ಕರೆಕ್ಟ. 5, 1-2 ನಿಮಿಷ ಹೆಚ್ಚಿಗೆ ಆಗ್ತದ್ರಿ. ಬಂದ್ ಕೆರೆ ಅವ ಎಬ್ಸ ನೋಡ್ರಿ ನಮ್ಗೆ ಇವತ್ತ. ಇನ್ನ ಮಕ್ಕೊಂಡಿದ್ದೆವು. ಇವಾಗ ಸಂಜೆಗೆ ಏನ್ರ ಮಾಡ್ಬೇಕನ್ನತ್ತೇನ್ರಿ ಅವ್ರೇನು, ಅವರು ಹೊಸವಾಗ್ಯದ ಅನ್ನತ್ತಾರ. ಒಣಗಿ ಏನಿಲ್ಲಲ್ರಿ, ಬರೀ ಅನ್ನ ಐತಿ. ಅದಕ್ಕೆಲಾಗ ಏನ್ರ ಮಾಡು ಮಮ್ಮಿ ಅನ್ನತ್ತಾನ್ರಿ ಅವನು. ಅವನಿಗೆ ಅಂತೇಳಿ ಈಗ ಟಮಾಟಿ ಸಾರು ಮಾಡ್ಬೇಕಂತ ಟಮಾಟಿ ಇಲ್ರಿ. ಅದಕ್ಕೆಲ್ಲ ಏನನ್ನ ತತ್ತಿ ಸಾರು ಮಾಡ್ಬೇಕನ್ನತ್ತೇನ್ರಿ. ಅವನಿಗೆ ನೋಡ ಇಲ್ಲಿ ನಿಂದಿರ್ತೀನಿ ರೀ ರೋಡ್ ಮೇಲೆ, ದಂಡಿ ಹಿಡ್ದು ಹೋಗಂತೇಳಿ ಕಳಿಸ್ತೀನಿ ರೀ. ಹೋತಾನ ಏನು ಮಾಡ್ತಾನ ನನಗೂ ಗೊತ್ತಿಲ್ರಿ. ರಾಯಣ್ಣ ಹೋತೆಪ್ಪು ಹೋತಿ ಹೋತಾನತ್ರಿ ಅವನು. ಕಳಿಸ್ತೀನಿ ರೀ ಅವನಿಗೂ. ಯಾಕಂದ್ರೆ ದುಕಾನ್ಗೆ ಹೋದಂದ್ರೆ 1-2 ರೂಪಾಯಿ ಅವನು ತಿಂತಾನ್ರಿ, ಅದಕ್ಕೆಲ್ಲಾಗೆ ಹೋತಾತನ್ರಿ ಅವ್ನು ದುಕಾನ್ಕ. ಅಂದ್ರೆ ನಮ್ಗೆ ಹೇಳಿ ತೋತಾನ್ರಿ ಅವ್ನು ರೊಕ್ಕ ತೊಗೋತಂದ್ರೆ 1 ರೂಪಾಯಿ ಯಾವತ್ತೂ ತೊಗೊಂದಿಲ್ರಿ. ಅಂದ್ರೆ ನಮ್ಗೆ ಹೇಳೇ ತೋತಾನ್ರಿ, ನಾ ರೊಕ್ಕ ತೊಗೋತೀನಿ ನೋಡಿ ಮಮ್ಮಿ ಅಂತೇಳಿ. 1-2 ರೂಪಾಯಿ ತೊಗೊಂಡು ತಿನ್ಲಕ್ ತೊಗೊಂಡು ಮಾಡಿ ಬಂದು ಬಿಡ್ತಾನ್ರಿ ಅವನು. ಅಪ್ಪು, ಅಲ್ಲಿ ರೊಕ್ಕ ಅವ್ರು ತೊಗೊಂಡು ಹೋಬಾ, ಅಲ್ಲಿ ಬ್ಯಾಗ್ನಾಗ ಅವ್ರು ರೊಕ್ಕ ತೊಗೊಂಡು ಹೋಗು. ನಾಲ್ಕು ತತ್ತಿ ತೊಗೊಂಬ. ಹಾಂ, ನಾಲ್ಕು ತೊಗೊಂಬ. ಅಲ್ಲೇ ಅವೇ ನೋಡು, ಅಲ್ಲಿ ಬ್ಯಾಗ್ನಾಗ ರೊಕ್ಕ ಅವ್ರಿ, ಅಲ್ಲೇ ಇಡ್ತೇವೆ. ಅಟ್ಟೆ ಚಿಲ್ಲರ್ ಬಿದ್ದು ಅಂದ್ರೆ ಅಲ್ಲೇ ಇಡ್ತೇವೆ ರೀ. ಅದಕ್ಕಲ್ಲಾಗೆ ತೊಗೊಳತಾನ ನೋಡ್ರಿ ಅವನು, ರೊಕ್ಕ ಹುಡ್ಕ್ಯಾಡತ್ತಾನ. ಸಿಕ್ಕು ರಾಯಣ್ಣ? ಸಿಕ್ಕು? ತೊಗೊಂಡು ಹೋಗು. ತೊಗೊಂಡು ಹೋಗ್ಯಾರೆ ನಾಲ್ಕು ತತ್ತಿ ತೊಗೊಂಬರ. ಜಲ್ದಿ ಬಾ, ಜಲ್ದಿ ಸಾರು ಮಾಡ್ಕೊಡ್ತೀನಂತ ನಿನಗೆ. ಹೋಗಿದ್ದು ಹೊಂಟನ್ರಿ ಅವನು. ಬರ್ನ ಅವನಿಗೂ ಸಾರು ಮಾಡ್ಕೊಡ್ತೀನಿ ರೀ ನಾನು. ನೋಡ್ರಿ ಇಲ್ಲಿ ರಾಯಣ್ಣ ಹೋಗಿ ತತ್ತಿ ತೊಗೊಂಬಂದ. ನಾನು ತತ್ತಿ ಕುದಿಯಾಕಿ ನೋಡ್ರಿ. ತತ್ತಿ ಕುದಿಯಾಕಿ ಬೆಳ್ಳುಳ್ಳಿ ಸುಲಿಯಾಗತ್ತೀನಿ ರೀ ನಾನು. ಇಲ್ಲಿ ನೋಡ್ರಿ ನಮ್ಮ ರಾಯಣ್ಣ ಕೂತ ನೋಡ್ರಿ ಇಲ್ಲಿ ತೊಗೊಂಬಂದು ಇನ್ನಾಗ ಜಸ್ಟ್ ಹೊಸೋಗ್ಯದತ್ತಾರ ಅವನಿಗೆ. ಅದಕ್ಕಲ್ಲೇ ಪಟ್ಟನೆ ಅವನಿಗೆ ನಾನು ಸಾರು ಮಾಡ್ಕೊಡ್ತೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಶಾದ ನೋಡ್ರಿ ಖಾರಿ ತಿನ್ನತ್ತಾಳ. ಮುಂಜಾನೆ ಬಂದೀವ್ರಿ, ತೊಗೊಂಡಿದ್ದೇವೆ ಖಾರಿ, ತಿನ್ನತ್ತಾಳ್ರಿ. ಇಲ್ಲಿ ನೋಡ್ರಿ ನಮ್ಮ ರಚ್ಚು ಎಲ್ಲರ ಬಳಿ ಶೇವಾ ಅದು ಇದು ಬೇಡಲಾಗತ್ತಾಳ್ರಿ ಆಕಿನು. ಆಕಿ ತಿನ್ನಕ್ಕೆ ಏನೋ ಸಾರಲ್ಗ್ಯದವ್ರಿ.
ನಮ್ಮ ಶಾದನು ಖಾರಿ ತಿನ್ನತ್ತಾಳ್ರಿ. ಇವನು ಇಲ್ಲೇ ಕೂತಾನ. ಇವಾಗ ಸಾರು ಮಾಡ್ತೀನಿ ರೀ, ತತ್ತಿ ಸಾರು. ನಾನು ತತ್ತಿ ಕುದ್ದು ಬಳಕ. ಇವಾಗ ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿನಿ ನೋಡ್ರಿ. ಅದಕ್ಕೆ ನಾನು ಇವಾಗ ಬೆಳ್ಳುಳ್ಳಿ ಇದು ಹಾಕೊಳಕತ್ತೀನಿ ನೋಡ್ರಿ. ಒಳಗೆ ಬೆಳ್ಳುಳ್ಳಿ, ಮನ್ಯಾಗ ಬೆಳ್ಳುಳ್ಳಿ ಇರ್ತಾವಲ್ರಿ, ಅವು ಜಜ್ಜಿ ಹಾಕೊಳಕತ್ತೀನಿ. ಇದಕ್ಕೆ ಇವಾಗ ಚಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ ಎಣ್ಣೆಯಾಗ ನಾನು. ಮನೆಯಂದೇ ಬೆಳ್ಳುಳ್ಳಿ ಐತ್ರಿ, ಬೆಳ್ಳುಳ್ಳಿ ಪೇಸ್ಟ್ ತರ್ಸಿಲ್ರಿ ನಾನು, ಮನ್ಯಾಂದು ಬೆಳ್ಳುಳ್ಳಿ ಐತಿ. ಅದಕ್ಕೆ ಒಂದು ಬೆಳ್ಳುಳ್ಳಿ ಗಡ್ಡೆ ಜಜ್ಕೊಂಡು ಇಟ್ಕೊಂಡೀನಿ. ಇದಕ್ಕೆ ಇವಾಗ ನಾನು ಕೊತ್ತಂಬರಿ ಹಾಕೋತೀನಿ ರೀ, ಹಸಿ ಕೊತ್ತಂಬರಿ ನೋಡ್ರಿ, ಹಸಿ ಕೊತ್ತಂಬರಿ ಹಾಕೊಳಕತ್ತೀನಿ. ಇದಕ್ಕೆ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ ನಾನು. ಇದೊಂದು ಸ್ವಲ್ಪ ಕೆಂಪಗಾದ ಬಳಿಕ ನಾನು ಇದಕ್ಕೆ ಖಾರ, ಅರಿಶಿಣ ಹಾಕೋತೀನಿ ನೋಡ್ರಿ. ನೋಡ್ರಿ, ಇದು ಕೆಂಪು ಆಗತ್ತದ. ನೋಡ್ರಿ, ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿಣ ತೊಗೋತೀನಿ ನೋಡ್ರಿ. ನಾನು ಡೈಲಿ ಅಡುಗೆ ಹಿಂಗೆ ಮಾಡ್ತೀನಿ ನೋಡ್ರಿ. ಒಂದೊಂದು ಸ್ಪೂನ್ ಕಡಿಗಿಲ್ರಿ ಅವಕ್ಕೆ, ಎಲ್ಲ ಒತ್ತಾಟೆ ಮಾಡಿಬಿಡ್ತೀನಿ ರೀ ನಾನಂತ್ರ. ಆಮೇಲೆ ಇದಕ್ಕೊಂದು ಸ್ವಲ್ಪ ಇವಾಗ ಖಾರ ಹಾಕೋತೀನಿ ನೋಡ್ರಿ, ಜಾಸ್ತಿ ಹಾಕೊಳ್ಳಲ್ಲ. ಯಾಕಂದ್ರೆ ಸ್ವಲ್ಪ ಮಾಡ್ತೀನಿ ರೀ ಸಾರು, ಅದಕ್ಕೆಲ್ಲ ಜಾಸ್ತಿ ಹಾಕೊಂತ ನೋಡ್ರಿ ನಾನು. ಇದಕ್ಕೊಂದು ನೋಡ್ರಿ, ಇವಾಗ ನಾನು ಮಸಾಲೆ ಚೀಟಿ ಹಾಕೊಳಕತ್ತೀನಿ. ಒಂದು ತತ್ತಿ ಮಸಾಲೆ ಹಾಕೊಂಡೆ ನೋಡ್ರಿ. ಇದಕ್ಕೆ ಪುಟಾಣಿ ಹಿಟ್ಟತ್ ಏನು ಹಾಕಲ್ರಿ, ಹಾಗೆ ಮಾಡ್ಲತ್ತೀನಿ ನೋಡ್ರಿ ನಾನಂತ್ರ. ಯಾಕಂದ್ರೆ ಪುಟಾಣಿ ಹಿಟ್ಟ ಅದೇ ತೊಂಬ ಅಂತ ಹೇಳಿದ್ರಿ, ಇವ ತರಕಾಗಿ ಬಂದನ್ರಿ ರಾಯಣ್ಣ, ಅದಕ್ಕೆಲ್ಲಾಗಿ ಹಾಗೆ ಮಾಡತ್ತೀನಿ ರೀ. ಇಲ್ಲಿ ನೋಡ್ರಿ, ಇವರು ತತ್ತಿ ಎಲ್ಲ ಸುಲ್ಕೊಂಡು ಇಟ್ಕೊಂಡಿನಿ. ಎಲ್ಲ ಹ್ಯಾಂಗೆ ಹೊಡೆದಾರ ನೋಡ್ರಿ ನಮ್ಮ ರಚ್ಚು, ಶಾದು, ರಾಯ ಅಂತ ಹ್ಯಾಂಗೆ ಕೂತಾರ ನೋಡ್ರಿ ಅವ್ರು. ಹೊಡೆದ್ರಿ ಬಿಡ್ರಿ, ಸರಿ ಹಾಕಮ್ ಇದ್ರಾಗ. ನೋಡ್ರಿ, ಇವಾಗ ಹಾಕೊಳಕತ್ತೀನಿ ನೋಡ್ರಿ ನಾನು. ಇವಾಗ ನಾವು ಎಷ್ಟು ಹತ್ತವ ಅಷ್ಟು ನೀರು ಹಾಕೋತೀನಿ ರೀ ನಾನು ಇದಕ್ಕೆ. ಅಪ್ಪು, ನೀರು ತರ. ಗಿಲಾಸ್ ಎಲ್ಲ ನೋಡಿ, ನೀರು ತಾ. ನೋಡ್ರಿ, ಇಲ್ಲೇ ನಿಂತಾರ ನೋಡ್ರಿ. ಕೊಡ್ದಾಗ ಬಿದ್ದದ ನೋಡಿ ಗಿಲಾಸ. ಹ್ಞೂ, ತಾ ತಾ, ಹೊತ್ತ ಪಟ ನೀರು ಹಾಕನ್. ಒಂದೇ ಗಿಲಾಸ್ ಮಾಡ್ತೀನಿ ನೋಡ್ರಿ, ಜಾಸ್ತಿ ಮಾಡಂಗಿಲ್ಲ ರೀ ನಾನು. ನೋಡ್ರಿ, ಸಾರು ಅಂತೂ ರೆಡಿ ಐತೆ ನೋಡ್ರಿ ಇವಾಗ. ಇದಕ್ಕೊಂದು ಸ್ವಲ್ಪ ಇವಾಗ ಗ್ಯಾಸ್ ಊಟಿಟ್ಟು ಕುದಿಸ್ತೀನಿ ರೀ ನಾನು ಚೆಂದಾಗಿ. ರುಚಿ ತಕ್ಕಷ್ಟು ಒಂದಿಟ್ಟು ಇಲ್ಲಿ ನೋಡ್ರಿ, ಉಪ್ಪು ತೊಳತೀನಿ ರೀ ಕೈಯಾಗ. ಉಪ್ಪು ತೊಗೊಂಡು ಇವಾಗ ಹಾಕೋತೀನಿ ನೋಡ್ರಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ ಇವಾಗ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಕುದಿಸ್ತೀನಿ ರೀ. ಕುದಿಸ್ಕೆರೆ ತತ್ತಿ ಸಾರು ಅಂತ ರೆಡಿ ಐತೆ ನೋಡ್ರಿ. ನಾನು ಇಲ್ಲಿ ನೋಡ್ರಿ, ಅನ್ನ ಎಟ್ಟದಂತೇಳಿ ಏನೋ ಒಂದು ಬುಟ್ಟು ಉಳ್ದೈತ್ರಿ ಅನ್ನ. ಅದಕ್ಕೆಲ್ಲಗೆ ನಾನು ಅನ್ನ ಮಾಡಿಲ್ರಿ, ಬರೀ ತತ್ತಿ ಸಾರ ಅನ್ನ ಮಾಡೀನಿ. ಕಟ್ಟಿ ರೊಟ್ಟಿ ಅವ ಉಣ್ತಾರಂತೇಳಿ ಮಾಡಿಬಿಟ್ಟು ನೋಡ್ರಿ ಇವತ್ತು. ಫ್ರೆಂಡ್ಸ, ನಮ್ಮ ರಚ್ಚುಗ ಕಾಂಟೋಪಿಗೆ ಹಾಕಿ ನೋಡ್ರಿ ನಾನು. ಕಾಂಟೋಪಿಗೆ ಹ್ಯಾಂಗೆ ಕಾಣತ್ತಾಳ ನೋಡ್ರಿ ಈಕಿನು. ಹಾಯ್ ಮಾಡ್ರಜು. ಒಲಾ. ಹ್ಞೂ, ಹೇಳಿ ಹೇಳಿ. ಮತ್ತೆ ಏರು ತಳಗೆ ಇಳ್ತಾ ಆತಾಳ್ರಿ, ಮತ್ತೆ ಮ್ಯಾಲೆ ಹೇಳ್ತಾ ಆತ. ಏನು ನೋಡ್ತೀನಿ ನನಗೆ? ಆಮೇಲೆ ಅಲ್ಲಿ ನೋಡ್ರಿ, ತತ್ತಿ ಸಾರ ಅನ್ನ ಮಾಡಿಟ್ಟೀನಿ ರೀ. ಇವಾಗ ರಾಣಗಳ್ನು ಉಣ್ತಾ ಆತಾರೆ, ಅವ್ರಿಗೆ ನಾ ಹಾಕೊಡ್ತೀನಿ ರೀ. ನಮ್ಮ ರಚ್ಚು ನೋಡ್ರಿ, ಒಂದು ಸ್ವಲ್ಪ ಚಂದ ಕುಂದ್ರಲ್ರಿ ಆಕಿ, ಭಾಳ ಇದು ಮಾಡ್ತಾಳ್ರಿ ಆಕಿ. ಏನು ಬೇಕು?
ಕುಂದರ್ತಾ, ನಾನು ಕುಂದಿರ್ತೀನಿ. ನೋಡ್ರಿ, ಇವರು ಎಲ್ಲರೂ ಇಲ್ಲೇ ಅದಾರ ನೋಡ್ರಿ. ರಾಯಣ, ರಾಧಿಕಾ, ರತು, ಶಾದು ಅದು ಎಲ್ಲರೂ ಇಲ್ಲೇ ಅದಾರ ರೀ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀವಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಸಪೋರ್ಟ್ ಮಾಡಿರಿ. ಏ ರಚ್ಚು, ಕೊಳ್ಳಂದು ಹೇಳ್ತದ. ಮತ್ತೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀವಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್ ಮಾಡ್ರಿ ಎಲ್ಲರೂ.
ಬಾಯ್.